ಕೊಲಪಾತಕಿ ಆಗಿತ್ತಿ. ಇವಳನ್ನ ಊರಿನಿಂದ ಬಹಿಷ್ಕಾರ ಹಾಕಿ.
ನೀನೊಬ್ಬಳು ಕೊಲೆಪಾತಕಿ, ಕೊಲೆಪಾತಕಿ,
ಯಾರು ಕೊಲೆ ಪಾತಕಿ?
ಯಾರು ಕುಲಪಾತಕಿ ಮತ್ತಿನ್ನಾರು ವೇಶ್ಯೆ ವಂಚಿಗೆ ಸಾರವನಿಯ ನುಡಿಯುವನಿ ಎಂದಾರು ಬಡಿಸಿ.
ಯಾರು ಯಾರು ಯಾರಿಲ್ಲಿ ಕೊಲೆ ಪಾತಕಿಗಳು? ನಾಲಿಗೆ ತಿರುಗುತ್ತದೆ ಎನ್ನುವ ಕಾರಣಕ್ಕೋಸ್ಕರವಾಗಿ ಏನೆಲ್ಲ ಆಡಬೇಡಿ. ನಾನಲ್ಲ ಕೊಲೆ ಪಾತಕಿ. ಅರಳಬೇಕಾದಂತ ಹೂಗಳಂತ ಮನಸ್ಸನ್ನು ಹೊಸಕಿ ಹಾಕಿದ್ರಲ್ಲ ನೀವು ಕೊಲೆ ಪಾತಕಿಗಳು. ಪ್ರೇಮದ ಹಕ್ಕಿಗಳಾಗಿ ವಿಹರಿಸುತ್ತಿರುವಂತಹ ಎರಡು ಜೀವಗಳನ್ನು ಜಾತಿಯ ಕಟ್ಟುಪಾಡಿನಲ್ಲಿ ಕೊಂದಿರಲ್ಲ ನೀವು ಕೊಲೆ ಪಾತಕಿಗಳು. ಬಲಾತ್ಕಾರದ ಮದುವೆಯನ್ನು ಮಾಡಿಸುವುದರ ಮುಖೇನವಾಗಿ ಜೀವ ಶವದಂತೆ ಬದುಕುವಂತ ಸ್ಥಿತಿ ತಂದು ಕೊಟ್ಟಿರಲ್ಲ ನೀವು ಕೊಲೆ ಪಾತಕಿಗಳು, ನೀವು ಕೊಲೆ ಪಾತಕಿಗಳು. ಏನೋ ಮಹಾನುಭಾವ, ಊರಿಗೆ ನ್ಯಾಯ ಹೇಳುವವ, ನಾನು ದಿಂಡೆ, ನಾ ಮಾಡುದು ಅನ್ಯಾಯ. ಮನೆಯಲ್ಲಿ ಚಂದದ ಹೆಂಡತಿ ಇದ್ರು ರಾತ್ರಿ ಹೊತ್ತಲ್ಲಿ ಬೀದಿ ಬೀದಿ ತಿರುಗಾಡಿ ಯಾವಳು ಹೆಣ್ಣು ಸಿಗುತ್ತಾಳಂತ ಅವಳ ಮೈ ಮೇಲೆ ಕೈ ಆವಾಗ ಅದು ಅನ್ಯಾಯ ಅಂತ ಅನ್ನಿಸ್ಲಿಲ್ವ ನಿನಗೆ? ತಪ್ಪಂತ ಅನ್ನಿಸ್ಲಿಲ್ವ ನಿನಗೆ? ಏನಂದಿಯೇ? ನೀವು ಪತಿವ್ರತೆಯರು, ನಾನೆಂತದ್ದು? ಏನ್ ಮಾಡ್ಲಿಕ್ಕೆ ಹೊರಟೆ ನಾನು? ಹಣೆಗೊಂದಿಷ್ಟು ಕುಂಕುಮ ಹಚ್ಚಿ ಕೆನ್ನೆ ತುಂಬಾ ಅರಿಶಿನ ಬಳ್ಕೊಂಡು ಸೆರಗನ್ನು ಹಾಸಿಕೊಂಡ ಅಕ್ಷರದಲ್ಲಿ ಪತಿವ್ರತೆ ಅಲ್ವೇ? ಗಂಡ ಈ ಬಾಗಿಲಿಂದ ಹೊರಟೋದ್ರೆ ಮತ್ತೊಬ್ಬ ನನ್ನ ಹಿಂಬಾಗಿಲಿಂದ ಕರ್ಕೊಂಡು ಬಂದು ಸೆರಗು ಹಾಸಿಕೊಂಡು ಬೇಕಾದ ಸುಖಪಟ್ಟು ಅನುಭವಿಸ್ತಾ ಇರ್ತೀರಿ. ಕಾಣುವ ಜನರಿಗೆ ಮಾತ್ರ ಪತಿವ್ರತೆ ಸೋಗ ಹಾಕೊಂಡು ಬದುಕುತ್ತೀರಿ ನೀವು. ನೀವೇನು ಅಂತ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಂಡು ನೋಡಿ. ಏನ್ ಹೇಳಿದ್ಯೋ? ಬಟ್ಟೆ ಬಿಚ್ಚಿಸಿ ಊರಲ್ಲಿ ಮೆರವಣಿಗೆ ಮಾಡಬೇಕು. ಒಬ್ಬ ತಾಯಿ ಹೆತ್ತ ಮಗ ಆಡುವ ಮಾತೇನು? ನಿನ್ನ ನಾಲಿಗೆ ತಿರುಗುತ್ತದಲ್ಲ ನಿನಗೆ. ಅರ ಹಾಕು ನನ್ನ ಸೆರಗನ್ನು ಬಿಡಿಸು. ನಿನಗೊಂದು ಅಕ್ಕನೋ ತಂಗಿ ಇರುತ್ತಿದ್ರೆ ನಿನ್ನ ನಾಲಿಗೆ ಈ ಮಾತು ಬರ್ತಿದ್ದೇನೋ ನಿನಗೆ? ಏನಂದಿಯೋ? ಒಬ್ಬರನ್ನು ಕೊಲೆ ಮಾಡುವುದು ತಪ್ಪು. ನಿನ್ನ ಹೆಂಡತಿಯ ಮೈ ಮೇಲೆ ಕೈ ಹಾಕೋದಕ್ಕೆ ನಿಮ್ಮವನೇ ಬಂದ್ರೆ ಕೊಲ್ಲುವುದಕ್ಕೆ ನೀ ಮುಂದಾಗುತ್ತಿ. ಯಾಕಂದ್ರೆ ಅವಳು ನಿನ್ನವಳು. ಅದು ತಪ್ಪಾಗೋದಿಲ್ಲ ನಿನಗೆ, ಅದು ಪ್ರಮಾದ. ಮತ್ತೊಬ್ಬಳ ರಕ್ಷಣೆಗೋಸ್ಕರವಾಗಿ ಪ್ರಾಣ ತೆಗೆದ. ನಾನೇನು ಗಂಡ ಸಾಯಿಲಿ ಅಂತ ನಾನು ವಿಷ ಹಾಕಿದ್ದೇನೇನೋ? ನಿಮಗೆ ಯಾರಿಗೂ ಸತ್ಯ ಬೇಡಾಗದೆ ಹೋಯಿತಲ್ಲ. ನಾನೇ ಸಾಯ್ಬೇಕು ಅಂತ ವಿಷ ಇಟ್ಟುಕೊಂಡೆ. ಪ್ರಾರಬ್ಧ, ಅವ ಕುಡಿದ, ಅವ ಸತ್ತ.
ನೀನು ಒಬ್ಬನನ್ನು ಕೊಂದರೆ ನಿನಗೆ ಶಿಕ್ಷೆ ಇಲ್ಲ, ನಾನು ಕೊಲ್ಲದೇ ಇದ್ದರೂ ನನಗೆ ಶಿಕ್ಷೆ. ಯಾಕಂದ್ರೆ ನಾನು ನಿಮ್ಮಷ್ಟು ಎತ್ತರದ ಜಾತಿಯವಳಲ್ಲ ನೋಡು, ಹೀನ ಜಾತಿಯವಳು ನಾನು, ಹೆಣ್ಣು. ಆ ಕಾರಣಕ್ಕೋಸ್ಕರವಾಗಿ ನನಗೆ ಶಿಕ್ಷೆ. ಏನೇ ಹೆಣ್ಣಿನ ಧರ್ಮ ಅಂತ ನಿನ್ನ ನಾಲಿಗೆಯಲ್ಲಿ ಬರ್ತದಲ್ಲ, ಥೂ! ಹೆಣ್ಣು ಮಕ್ಕಳೇನೆ ನೀವು, ಹೆಣ್ಣುತನ ಉಂಟೇನೆ ನಿಮಗೆ? ಬೇಡ ಬೇಡ ಅಂತ ಕೈ ಮುಗಿದು ಕಾಲು ಹಿಡಿದು ಕೇಳಿಕೊಂಡೆ, ಮದುವೆ ಮಾಡಿಸಬೇಡಿ ಮದುವೆ ಮಾಡಿಸಬೇಡಿ ಅಂತ. ಕೈ ಕಾಲು ಕಟ್ಟಿ ಹಾಕಿ ಕುತ್ತಿಗೆಯನ್ನು ತಗ್ಗಿಸಿ ಮದುವೆ ಮಾಡಿಸಿದ್ರಲ್ಲ, ಒಂದು ಹೆಣ್ಣುತನ ನಿಮ್ಮಲ್ಲಿದ್ರೆ ನೀವು ಹಾಗೆ ಮಾಡ್ತಿದ್ರೆ ನೀವು ರಾಕ್ಷಸಿಯರೇ? ಯಾರು ಇಲ್ಲ ಇಲ್ಲಿ, ಮನುಷ್ಯತ್ವ ಇದ್ದವರೇ ಈ ಊರಿನಲ್ಲಿಲ್ಲ. ಹೇಳಿ, ಎದೆ ಮುಟ್ಟಿಕೊಂಡು ಹೇಳಿ, ಯಾರಲ್ಲಾದ್ರೂ ಮನುಷ್ಯತ್ವ ಇದ್ದರೆ ನಾ ಮಾಡಿದ್ದು ತಪ್ಪು ಅಂತ ಹೇಳಿ, ನಾನು ಕೊಲೆ ಪಾತಕಿ ಅನ್ನೋದು ನಿಮ್ಮ ಎದೆ ಮುಟ್ಟಿಕೊಂಡು ಹೇಳಿ. ನಾನೇ ಬೆಂಕಿ ಇಟ್ಟುಕೊಂಡು ಸಾಯ್ತೇನೆ, ನಾನೇ ಬೆಂಕಿ ಇಟ್ಟುಕೊಂಡು ಸಾಯ್ತೇನೆ.
ಆ ಆ ಆ ಓ.